ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ನಾನು ಇವತ್ತು ಮನೆಯಲ್ಲೇ ಫಿಶ್ ಕಬಾಬ್ ಮತ್ತು ಫಿಶ್ ಫ್ರೈ ಪೌಡರ್ ಮಾಡ್ತಾ ಯಾವುದೇ ಫುಡ್ ಕಲರ್ ಯೂಸ್ ಮಾಡಿದೆ ಈ ಕಬಾಬ್ ಪೌಡರ್ ಮಾಡ್ತಾ ಯಾವ ಕೆಮಿಕಲ್ಸು ಇಲ್ಲದೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಈ ಫಿಶ್ ಕಬಾಬ್ ಪೌಡರ್ ತುಂಬ ಚೆನ್ನಾಗಿ ಬಂದಿದೆ ನಿಮಗೂ ಈ ಫಿಶ್ ಕಬಾಬ್ ಪೌಡರ್ ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ನಾಲ್ಕು ಸ್ಪೂನು ಧನಿಯಾ ಬೀಜ ತೊಗೊಂಡಿದ್ದೀನಿ ಎರಡು ಸ್ಪೂನಷ್ಟು ಸೋಂಕಾಳು ನಾಲ್ಕು ಸ್ಪೂನು ಉರುಗಡ್ಲೆ ನಾಲ್ಕು ಸ್ಪೂನು ಕರಿಮೆಣಸು ನಾಲ್ಕು ಸ್ಪೂನಷ್ಟು ಜೀರಿಗೆ ಒಣ ಕರ್ಬೇವು ಒಂದು ಸ್ಪೂನಷ್ಟು ಕಸೂರಿ ಮೇತಿ ಒಂದು ಸ್ಪೂನಷ್ಟು ಲವಂಗ ಒಂದು ಎರಡು ಇಂಚಷ್ಟು ಚಕ್ಕೆ ಎರಡು ಪಲಾವೆಲೆ ಕಲ್ಲು ಹೂವು ಮತ್ತು ಒಂದು ಹತ್ತು ಏಲಕ್ಕಿ ಎರಡು ಹೂವು ತೊಗೊಂಡಿದ್ದೀನಿ ಮೂರು ಸ್ಪೂನಷ್ಟು ಬ್ಯಾಡಿಗೆ ಮೆಣಸಿನ ಪೌಡ್ರ್ ತೊಗೊಂಡಿದ್ದೀನಿ ನಾಲ್ಕು ಸ್ಪೂನಷ್ಟು ಕಾರ್ಂಡ್ ಫ್ಲೋರ್ ತಗೊಂಡಿದ್ದೀನಿ ಮೂರು ಸ್ಪೂನಷ್ಟು ಮೈದಾ ಹಿಟ್ಟು ಎರಡು ಸ್ಪೂನು ಅಕ್ಕಿ ಹಿಟ್ಟು ಈಗ ಎಲ್ಲ ಐಟಮ್ಸ್ನೂ ಹುರ್ಕೋಬೇಕು ನಾನಿವಾಗ ಧನಿಯಾ ಹಾಕ್ಕೊಳ್ತಿದ್ದೀನಿ ಜೀರಿಗೆ ಕಾಳು ಮೆಣಸು ಸೋಂಪು ಈ ನಾಲ್ಕು ಐಟಮ್ಸ್ನೂ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿತೀನಿ ಐ ಫ್ಲೇಮಲ್ಲಿ ಇಟ್ಕೋಬಾರ್ದು ಇದು ಸ್ವಲ್ಪನೇ ಹುರ್ಕೋಬೇಕು ಏನು ಜಾಸ್ತಿ ಏನು ಉರಿಯೋ ಹಂಗಿಲ್ಲ ಏನು ಉರಿಯೋದು ಬೇಡ ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು ಈಗ ನಾನು ಮೀಡಿಯಮ್ ಉರಿನಲ್ಲೇ ಹುರ್ಕೊಂಡಿದ್ದೀನಿ ಇಷ್ಟು ಹುರ್ಕೊಂಡ್ರೆ ಸಾಕು ಈಗ ಇದಾಗಿದೆ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಹಾರಕ್ಕಿಡ್ತೀನಿ ನೀವೇನಾದರೂ ಈ ಥರ ಕಬಾಬ್ ಪೌಡ್ರ್ ಮಾಡ್ಕೋಬೇಕು ಅಂದರೆ ಜಾಸ್ತಿ ಉರಿಬೇಡಿ ಒಂದು ಆಗಿ ಹುರ್ಕೊಳ್ಳಿ ಕೆಂಪುಗಾಗೋವರೆಗೂ ಏನು ಇದನ್ನು ಈಗ ನಾನು ಇದೇ ಪ್ಯಾನ್ಗೆ ನಾನು ಹುರ್ಗಡ್ಲೆ ಹಾಕ್ಕೊಳ್ತೀನಿ ಕರಿಬೇವು ನಾನು ಒಣ ಕರಿಬೇವು ಹಾಕ್ಕೊಳ್ತಿದ್ದೀನಿ ಕಸೂರಿ ಮೇಥಿ ಇದನ್ನು ಒಂದು ಹತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕು ಇದು ಏನು ಜಾಸ್ತಿ ಉರಿಯೋ ಆಗಿಲ್ಲ ನೋಡಿ ಇದೂ ಅಷ್ಟೇ ಒಂದು ಹತ್ತು ಸೆಕೆಂಡ್ ಹುರ್ಕೊಂಡಿದ್ದೀನಿ ಅಷ್ಟೇ ಜಾಸ್ತಿ ಏನು ಉರಿಬಾರ್ದು ಇದನ್ನು ನಾನು ಇದೂ ಅಷ್ಟೇ ಈಗ ಅದೇ ಪ್ಲೇಟ್ಗೆ ಹಾಕ್ಕೊಂಡು ಹಾರಕ್ಕೆ ಇಡ್ತೀನಿ ಇದನ್ನೆಲ್ಲ ಹಾರಕ್ಕೆ ಮತ್ತೆ ನಾವು ಮಸಾಲೆ ಐಟಮ್ಸ್ ಏನಿದೆ ಅದನ್ನು ಹಾಕ್ಕೊಂಡು ಒಂದು ಎರಡು ಸೆಕೆಂಡು ಹುರ್ಕೊಂಡ್ರೆ ಸಾಕಿದು ಜಾಸ್ತಿ ಏನು ಉರಿಯೋಂಗಿಲ್ಲ ಯಾವುದೇ ಐಟಮ್ಸು ಅಷ್ಟೇ ಜಾಸ್ತಿ ಉರಿಬಾರ್ದು ಒಂದು ಎರಡು ಸೆಕೆಂಡ್ ಇಲ್ಲಾಂದ್ರೆ ಐದು ಸೆಕೆಂಡ್ ಹುರ್ಕೊಂಡ್ರೆ ಸಾಕಿದು ನೋಡಿ ಇದೆಲ್ಲ ಹುರಿದಿದ್ದಾಗಿದೆ ಇದನ್ನು ಅಷ್ಟೇ ಅದಕ್ಕೆ ಹಾಕೊಂಡು ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕು ಈಗ ಇದನ್ನು ಅಷ್ಟೇ ಇಡ್ತೀನಿ ಇದೆಲ್ಲ ಆರೋದ್ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕು ಈಗ ಇದೆಲ್ಲ ತಣ್ಣಗಾಗಿದೆ ಇದನ್ನ ಜಾರ್ಗೆ ಹಾಕ್ಕೊಳ್ತಿದ್ದೀನಿ ಈಗ ಇದೇ ಜಾರ್ಗೆ ನಾನು ಕಾರ್ನ್ ಫ್ಲೋರ್ ಹಾಕ್ಕೊಳ್ತಿದ್ದೀನಿ ಈಗ ಮೈದಾ ಹಿಟ್ಟು ಹಾಕ್ಕೊಳ್ತೀನಿ ಅಕ್ಕಿ ಹಿಟ್ಟು ಈಗ ಮೆಣಸಿನ ಪೌಡ್ರು ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ ಈಗ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಕಬಾಬ್ ಪೌಡ್ರು ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ರುಚಿಯಾಗೂ ಇರುತ್ತೆ ನಾನಿವಾಗ ಫಿಶ್ ಫ್ರೈ ಆಗಲಿ ಫಿಶ್ ಕಬಾಬ್ ಆಗಲಿ ಮಾಡ್ತಾಯಿಲ್ಲ ಇದನ್ನು ಕಲಸಿಬಿಟ್ಟು ತೋರಿಸ್ತೀನಿ ತುಂಬಾ ಕಲರು ಬರುತ್ತೆ ಕಲಸಿದಾಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸ್ಕೊಳ್ತೀನಿ ನೋಡಿ ಎಷ್ಟು ಕಲರ್ ಬರುತ್ತೆ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗೂ ಇರುತ್ತೆ ಯಾವುದೇ ಫುಡ್ ಕಲರು ಯೂಸ್ ಮಾಡದೆ ಮಾಡ್ತೀವಿ ತುಂಬಾ ಚೆನ್ನಾಗಿರುತ್ತೆ ನಾವು ಈ ಥರ ಕಲಿಸ್ಕೊಂಡು ಫಿಶ್ ಮೇಲೆ ಹಾಕ್ಕೊಂಡು ಫ್ರೈ ಆದರೂ ಮಾಡ್ಕೋಬೋದು ಇಲ್ಲ ಕಬಾಬ್ ಆದರೂ ಮಾಡ್ಕೋಬೋದು ತುಂಬಾ ಚೆನ್ನಾಗಿರುತ್ತೆ ನಿಮಗೆ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು